ಶಕ್ತಿ ಶಕ್ತಿ ಇವತ್ತು ಉದಗಿರಿ ಗಡ್ಡೂರು ಪಟ್ಟಿ ಗಡ್ಡೂರಲ್ಲಿ ಏನು ಆ ತಾಯಿ ಶಕ್ತಿ ಓಂಶಕ್ತಿ ಸೈನ್ಮಲತ್ತೀರಿಗೆ ಆ ತಾಯಿಯ ಆಶೀರ್ವಾದವನ್ನು ಪಡೆಯಲು ನಾವೆಲ್ಲರೂ ಏನು ಹೋಲಿಸಿದಿರೋ ಇದಕ್ಕೆಲ್ಲ ಕಾರ್ಮಿಕರಾಗಿರ್ತಕ್ಕಂಥ ನಮ್ಮ ಮಾನ್ಯ ಮುಂಬಾಗ್ಲು ವಿಧಾನಸಭಾ ಕ್ಷೇತ್ರದ ಶಾಸಕರು ಸಮೃದ್ಧಿ ಮಂಜನ್ನವರು ಅವರು ಕೊಟ್ಟ ಮಾತಿನಂತೆ ಪ್ರತಿ ವರ್ಷ ಕೂಡ ಈ ಹಿಂದೆ ಏಳು ವರ್ಷದಿಂದ ಇನ್ನು ಮುಂದೆ ಕೂಡ ಸತತವಾಗಿ ಈ ನಮ್ಮ ತಾಲೂಕಿನ ತಾಯಂದಿರು ಅಕ್ಕತಾಕಿರು ಎಲ್ಲರಿಗೂ ಕೂಡ ಉಚಿತ ಬಸ್ ಸೇವೆ ಕಲ್ಪಿಸಿಕೊಂಡು ಆ ತಾಯಿ ಆಶೀರ್ವಾದವನ್ನು ಮೇಲೆ ಇರುವ ನಿಟ್ಟಿನಲ್ಲಿ ಅವರು ಈ ಸಹಾಯ ಹಸ್ತವನ್ನು ನಮ್ಮ ತಾಲೂಕಿನ ಜನತೆಗೆ ಸಲ್ಲಬೇಕು ಅಂತ ಹೇಳಿ ಅವರು ನಿಮ್ಮೆಲ್ಲರ ನಮ್ಮೆಲ್ಲರ ಪರವಾಗಿ ಕೂಡ ಅವ್ರಿಗೆ ಅಭಿನಂದನೆಗಳು ಅವರಿಗೆ ಆರೋಗ್ಯ ಹಂತ ಐಶ್ವರ್ಯ ಭಾಗ್ಯವನ್ನು ಕೊಟ್ಟು ಆ ತಾಯಿ ಓಂ ಶಕ್ತಿ ಕಾಪಾಡಲಿ ಅದೇ ಥರ ಕೂಡ ಅವ್ರು ಹೇಳಿದರೆ ನಿಮ್ಮ ಆರೋಗ್ಯ ಕೂಡ ಬಹಳ ಮುಖ್ಯ ನಿಮ್ಮ ಪ್ರಯಾಣ ಕೂಡ ಸುಖಕರವಾಗಿ ನೀವು ಆ ತಾಯಿಯ ಆಶೀರ್ವಾದವನ್ನು ಪಡೆದು ನಿಮ್ಮೆಲ್ಲರ ಮನೆಗಳಲ್ಲಿ ಕೂಡ ಅಷ್ಟ ಐಶ್ವರ್ಯ ಭಾಗ್ಯ ಆರೋಗ್ಯವನ್ನು ತಾಯಿ ಜನರ ಮೇಲೆ ಆಶೀರ್ವಾದ ಇರಲಿ ಅಂತ ಹೇಳಿ ನನ್ನನ್ನು ಕರೆದು ನನ್ನನ್ನು ಕರೆದು ಈ ಬಸ್ ಚಾಲನೆಗೆ ನನ್ನನ್ನು ಕರೆದು ಗಡ್ಡೂರು ಪಂಚಾಯಿತಿ ಅಧ್ಯಕ್ಷರು ಮತ್ತೆ ಗಡ್ಡೂರವರೆಲ್ಲ ನಾಯಕರು ಸೇರಿ ನನ್ನನ್ನು ಕರೆದಿದ್ದಕ್ಕೆ ನಾನು ಕೂಡ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳುತ್ತಾ ನಿಮ್ಮೆಲ್ಲರ ಪ್ರಯಾಣ ಸುಖವಾಗಿರಲಿ ಅಂತ ಕೋರುತ್ತಾ ನಾನು ಮಾತನ್ನು ಮುಗಿಸ್ತಾ ಇದ್ದ